ಹಲೋ ಸ್ನೇಹಿತರೆ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದಿ ಒಳ್ಳೆ ಮಾತನಾಡಿ ಎಂದು ಭಾವಿಸ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಇವತ್ತಿನ ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ರಾಜ್ ಮತ್ತೆ ಕಾವ್ಯ ಇಬ್ರು ಸೇರಿ ಅವ್ರ ಮಾವ ಹತ್ರ ಮಾತಾಡ್ತಿರ್ತಾರೆ. ಆಗ ಮಾವ ಅವರೇ, ನೀವು ಈ ರೀತಿ ಮಾಡ್ಕೊಳ್ಳೋದು ತಪ್ಪು, ನೀವೇ ಇವಾಗ ಗಟ್ಟಿಯಾಗಿ ನಿಂತ್ಕೊಂಡು ಅತ್ತೆನ ನೋಡ್ಕೋಬೇಕಾದವರು, ನೀವು ಈ ರೀತಿ ಮಾಡ್ಕೊಂಡ್ರೆ ಹೇಗ್ ಮಾವ ಅಂತ ಹೇಳ್ತಾ ಇರ್ದ ಹಂಗೆ ಕಾವ್ಯ ಇನ್ನ ರಾಜ್ ಸಹ, ಅಪ್ಪ ಡ್ಯಾಡ್ ಈ ತರ ಮಾಡ್ಕೊಂಬೇಡಿ ಡ್ಯಾಡ್, ಎಷ್ಟ್ ಕಷ್ಟ ಆದ್ರೂ ಪರವಾಗಿಲ್ಲ, ಮಾಮ್ನ ನಾವು ಸರಿ ಮಾಡಿಸೋಣ, ಮಾಮ್ನ ನಾವು ಸರಿಯಾಗಿ ನೋಡ್ಕೊಳ್ಳೋಣ ಅಂತ ಹೇಳಿ ಸಮಾಧಾನ ಮಾಡಿ ಇನ್ನು ಅಲ್ಲಿಂದ ಹೊರಟಿರ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ಕಾವ್ಯ ಸೀದಾ ಅವ್ರ ಅತ್ತೆ ಅವ್ರನ್ನ ಅಡ್ಮಿಟ್ ಆಗಿರೋ ಜಾಗದಲ್ಲಿ ಬಂದು ನಿಂತ್ಕೊಂಡು ಇನ್ನ ಒಳಗ್ ಬರ್ತಾಳೆ. ಆಗ ಅವ್ರ ಕೈನ ಮುಟ್ತಾಳೆ. ಅದ್ ಹೇಳ್ತಿದ್ದ ಹಾಗೆ ಇನ್ನ ಅವರಿಗೂ ಸಹ ಎಚ್ಚರಿಕೆ ಆಗುತ್ತೆ. ಅದನ್ನ ನೋಡಿ ಅವಳಿಗೂ ಸಹ ಖುಷಿ ಆಗ್ತಾ ಇರುತ್ತೆ. ಆಗ ಏನು ನೀನು ನನಗೆ ಸಮಾಧಾನ ಮಾಡಕ್ ಬಂದಿದ್ಯಾ ಅಂತ ಕೇಳ್ತಾ ಇರ್ತಾರೆ ಅಪರ್ಣ ಅವರು. ನಮ್ಮ ಮನೇಲಿ ಏಕೈಕ ವ್ಯಕ್ತಿ ನಾನೊಬ್ಳೇ ನಿಮಗೆ ಸಮಾಧಾನ ಮಾಡಕ್ಕಾಗೋದು. ಎಂತಕ್ಕಂದ್ರೆ ನಿಮ್ ಥರ ಕಷ್ಟನ ನಾನು ಸಹ ಅನುಭವಿಸಿದ್ದೀನಲ್ಲ. ಅದು ನಾನು ಅವತ್ತು ನನ್ನ ಮದ್ವೆ ದಿವಸ ಇದೇ ರೀತಿ ನಿಮ್ಮ ಮಗನು ಆ ಮಗುನ ಕರ್ಕೊಬಂದು ನನ್ ಮಗ ಅಂತ ಹೇಳ್ದಾಗ ನೀವ್ ಹೇಗ್ ಕುಗ್ಗೋಗ್, ಅವಾಗ ನಾನು ಇದೇ ಸ್ಥಿತಿಗೆ ಬಂದಿದ್ದೆ ಅಲ್ಲ ಅತ್ತೆ, ಅದನ್ನ ನೋಡಿ ನಾನು ನಿಮಗೆ ಸಮಾಧಾನ ಮಾಡ್ತಾ ಇದ್ದೀನಿ. ಆದ್ರೆ ನಿಮ್ ಥರ ನಾನು ತುಂಬಾ ಎಮೋಷ್ನಲಿ ಆಗಿ ಇಷ್ಟು ಈ ಸ್ಥಿತಿಗೆ ಬಂದಿರ್ಲಿಲ್ಲ. ಎಂತಕ್ಕಂದ್ರೆ ನನಗೆ ಒಂದ್ ಕಡೆ ನಂಬಿಕೆ ಇತ್ತು, ನಮ್ಮ ಯಜಮಾನ್ರು ಯಾವುದೇ ರೀತಿ ತಪ್ಪು ಮಾಡಿರಲ್ಲ, ಏನೋ ಅಲ್ಲಿ ನಡೆದಿದೆ ಅನ್ನೋ ಒಂದು ಭರವಸೆ ಇತ್ತು. ಆದ್ರೆ ನೀವು ಮಾವ ಅವ್ರ ಮೇಲೆ ಇಷ್ಟೊಂದು ಅನುಮಾನ ಪಟ್ಟಿ ನೀವು ಈ ರೀತಿ ತಂದ್ಕೊಂಡಿದ್ದೀರಲ್ಲ, ಸ್ಥಿತಿಗೆ ಬಂದಿದ್ದೀರಲ್ಲ, ಅದನ್ನ ನೋಡಿ ನನಗೆ ತುಂಬಾ ಬೇಜಾರಾಗ್ತಿದೆ ಅತ್ತೆ. ಆದ್ರೆ ನಿಮಗೂ ಮಾವ ಅವ್ರಿಗೂ ತುಂಬಾ ವರ್ಷಗಳೇ ಆಯ್ತು ಮದ್ವೆ ಆಗಿ, ನೀವು ಅವ್ರ ಮೇಲೆ ನಂಬಿಕೆ ಇಡ್ಬೇಕಾಗಿತ್ತು, ಈ ರೀತಿ ನನ್ನ ಗಂಡ ಯಾವುದೇ ರೀತಿ ತಪ್ಪು ಮಾಡಿರೋದಿಲ್ಲ ಅಂತ. ಆದ್ರೆ ನೀವು ಆ ಏಕಾಏಕಿ ನಿಮ್ಗೆ ಆ ಯೋಚನೆ ಮಾಡಿ ಈ ರೀತಿ ತಂದ್ಕೊಂಡಿದ್ದೀರಾ ಅತ್ತೆ. ಆದ್ರೆ ನಾನ್ ಹೇಳೋದು ಒಂದೇ, ಏಂತಕ್ಕಂದ್ರೆ ಮಾವ ಅವರು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಹಾಗಾದ್ರೆ ಆ ಮಗುನ ಕರ್ಕೊಬಂದು ನಾನೇ ತಂದೆ ಅಂತ ಹೇಳಿದ್ರು ಮೌನವಾಗಿರ್ಬೇಕಾ ನಾನು ಅಂತ ಅಪರ್ಣ ಅವ್ರು ಹೇಳ್ತಿರ್ತಾರೆ. ಆಗ ನಿಮ್ಮಗನು ಹೇಳಿದ್ರು ಅಲ್ವಾ ಅತ್ತೆ, ನಾನು ಆಗ ಹೇಗಿದ್ದೆ, ಆದ್ರೆ ಈಗ ನೀನ್ ನನಗೇನು ಸಮಾಧಾನ ಮಾಡಕ್ಕೇನು ಬರ್ಬೇಡ ಸಾಕು ಅಂತ ಹೇಳ್ತಿದ್ರು. ಅತ್ತೆ ನಾನು ಸಮಾಧಾನ ಅಲ್ಲ ಹೇಳ್ತಾ ಇರೋದು, ನೀವೇ ಸ್ವಲ್ಪ ಯೋಚನೆ ಮಾಡಿ ಅತ್ತೆ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಕಾವ್ಯ ಹೇಳ್ತಿದ್ದ ಹಾಗೆ ಇನ್ನ ಅಪರ್ಣ ಅವರು ಮೌನವಾಗಿರ್ತಾರೆ. ಆಗಲ್ಲ ಅತ್ತೆ, ಸ್ವಲ್ಪ ಇವಾಗ ನೀವು ರೆಸ್ಟ್ ಮಾಡಿ, ನೀವು ಹುಷಾರಾಗಿ ಫಸ್ಟು, ಯಾರು ಏನಾದ್ರೂ ಮಾಡ್ಕೊಳ್ಳಿ, ನೀವು ಹುಷಾರಾಗಿ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಅದನ್ನ ನೋಡಿ ಇನ್ನ ಮತ್ತೆ ನಾನು ನನ್ನ ಗಂಡನ್ನ ಕ್ಷಮಿಸಲ್ಲ, ನನ್ನ ಗಂಡನ್ನ ನಾನು ಕ್ಷಮಿಸೋದಿಲ್ಲ ಅಂತ ಹೇಳ್ತಾ ಇನ್ನ ಅವರು ಸಹ ಕಣ್ಮುಚ್ಚಿ ಮಲ್ಕೊಂಡ್ಬಿಡ್ತಾರೆ.
ಇನ್ ಈ ಕಡೆ ನೋಡಿದ್ರೆ ಕಾವ್ಯ ಅವ್ರ ಅತ್ತೆನ ಹುಷಾರಾಗಿ ನೋಡ್ಕೊಳ್ತಾ ಅಲ್ಲೇ ಕೂತಿರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ನಾಗವೇಣಿ ಮತ್ತೆ ರಾಹುಲ್ ಇಬ್ರು ಸ್ಕೆಚ್ ಹಾಕ್ತಾ ಇರ್ತಾರೆ. ಅಲ್ಲ ಮಾಮ್, ಅತ್ತೆ ಸತ್ತೋಗ್ತಾರೆ ಅಂತ ಅನ್ಕೊಂಡ್ರೆ ಇನ್ನೂ ಬದುಕಿದ್ದಾರೆ, ಯಾಕ್ ರಾಹುಲ್ ಆ ರೀತಿ ಮಾತಾಡ್ತಾ ಇದ್ಯಾ? ಇನ್ನೇನ್ ಮಾಮ್, ಅವ್ರು ಸತ್ತೋದ್ರೆ ಏನೋ ಆ ರಾಜಿಗ್ ಸಿಗೋ ಆಸ್ತಿ ಅಂತಸ್ತೆಲ್ಲ ನನ್ಗಾದ್ರೂ ಸಿಗುತ್ತೆ, ಹೇಗಿದ್ರು ಅವರು ಮೆರೆಸ್ತಾ ಇದ್ರಲ್ವಾ ಅವ್ರ ಮಗುನ, ಆ ಸ್ಥಿತಿಲಿ ನಾನ್ ಇರ್ಬೋದಿತ್ತು ಅಂತ ಆನಂದ ಪಡ್ತಿದ್ದೆ. ನೋಡಿದ್ರೆ ಮತ್ತೆ ಬದುಕಿ ಏನು ಸಿಗ್ದೆ ಇರಂಗಾಯ್ತು. ಏಯ್, ಈ ರೀತಿ ಮಾತಾಡೋದೆಲ್ಲ ತಪ್ಪು ಕಣೋ, ಯಾಕೋ ಈ ರೀತಿ ಹೇಳ್ತಿದ್ಯಾ ಅಂತ ನಾಗವೇಣಿ ಹೇಳ್ತಿದ್ದಂಗೆ, ಹಾಗಾದ್ರೆ ನಿನ್ಗೆ ನಿಮ್ ಅತ್ಗೆನೆ ಜಾಸ್ತಿ ಆಗೋದ್ರು ಅಲ್ವಾ, ನಾವೆಲ್ಲ ಯಾವ ಲೆಕ್ಕಕ್ಕಲ್ವಾ ಮಾಮ್ ಅಂತ ಹೇಳ್ತಿದ್ದಂಗೆ, ಹೇ ಸಾಕು ನಿಲ್ಸೋ, ನಾನ್ ಫಸ್ಟಿಂದಾನು ಯಾವ ಸ್ಕೆಚಲ್ಲಿ ಇರ್ಬೇಕೋ ಅದೇ ಸ್ಕೆಚಲ್ಲೇ ಇದ್ದೀನಿ. ಆದ್ರೆ ಅಪರ್ಣಾತ್ಗೆ ತುಂಬಾ ಒಳ್ಳೆಯವರು, ಇಲ್ಲಿ ನಮ್ಮ ಅಣ್ಣ ನೋಡಿದ್ರೆ ಅಮಾಯಕ, ಏನೂ ಮಾಡಕ್ಕಾಗಲ್ಲ, ಆದ್ರೂ ನನ್ ಮಕ್ಳಿಗೋಸ್ಕರ ನಾನ್ ಮಾಡ್ಬೇಕಾಗುತ್ತಲ್ಲ, ಸರಿ ಬಿಡು, ಏನಾದ್ರೂ ಒಂದು ಪ್ಲಾನ್ ಮಾಡಿ ಎತ್ಬಿಡೋಣ ಅಂತ ಹೇಳ್ತಾ ಇರ್ತಾರೆ. ಈಗ ಏನ್ ಮಾಮ್ ಮಾಡೋದು ಅಂತದ್ ಏನ್ ಮಾಡ್ತೀಯಾ? ಇನ್ನೇನು, ಈಗ ಅವರಿಗೆ ಆಲ್ರೆಡಿ ಹಾರ್ಟ್ ಅಟ್ಯಾಕ್ ಆಗಿದೆ, ಇನ್ನು ನಾವು ಇಲ್ದೇ ಇರೋ ಸಲ್ದಿರೋ ವಿಚಾರನೆಲ್ಲ ಹೇಳ್ತಿದ್ರೆ ಅವ್ರಿಗೆ ಇನ್ನೂ ಬೇಜಾರಾಗ್ತಾ ಇರುತ್ತೆ. ಆಗ ಹಾರ್ಟ್ ಅಟ್ಯಾಕ್ ಇಂದ ಈಗ ಮೆಕ್ಯಾನಿಕ್ ಶಾಪ್ಗೆ ಹೋಗಿದಂಗೆ ಲೆಕ್ಕ. ಇನ್ನ ನಾವು ಉರಿತಾ ಇರೋ ಇವಾಗ ತಾಳ್ಮೆಯಿಂದ ಇರೋದನ್ನ ಇನ್ನೂ ಉರಿಸ್ತಾ ಇದ್ರೆ ಆಗ ಅವ್ರಿಗಿನ್ನೂ ಬರ್ನಾಗಿ ಇನ್ನ ಪೂರ್ತಿ ಬ್ಲಾಸ್ಟ್ ಆಗೋ ರೀತಿ ಆಗುತ್ತೆ. ಅದ್ರ ಕೆಲ್ಸನ ನಾನ್ ಮಾಡ್ಕೋತೀನಿ, ನೀನು ಆಫೀಸಲ್ಲಿ ಏನ್ ಕೆಲ್ಸ ಇದೆಯೋ ಅದನ್ನ ನೀನು ಪೂರೈಸು ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಸರಿ ಮಾಮ ಅಂತ ಇನ್ನ ಅವರು ಸಹ ಅಲ್ಲಿಂದ ಹೊರಟಿರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಕಾವ್ಯ ಅವರ ಅತ್ತೆ ಕಾವ್ಯ ಆ ಕಡೆಯಿಂದ ಬರ್ತಾ ಇರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ರಾಜ್ ಮತ್ತೆ ಸುಭಾಷ್ ಅವ್ರು ಕೂತಿರ್ತಾರೆ. ಯಾಕಮ್ಮ ಕಾವ್ಯ ನೈಟೆಲ್ಲ ನಿದ್ದೆ ಮಾಡ್ಲಿಲ್ವಾ ಅಂತ ಕೇಳ್ತಾ ಇದ್ದ ಹಾಗೆ, ಇಲ್ಲ ಮಾವ, ಅದು ಅತ್ತೆ ಪಕ್ಕದಲ್ಲೇ ಕೂತಿದ್ದೆ, ಹಾಗೆ ಅಲ್ಲೇ ನಿದ್ದೆ ಮಾಡ್ಬಿಟ್ಟೆ ಅಂತ ಹೇಳ್ತಾ ಇರ್ತಾಳೆ. ಇನ್ ಈ ಕಡೆ ನೋಡಿದ್ರೆ ಡಾಕ್ಟರ್ ಅವರು ಸಹ ಒಳಗಡೆಯಿಂದ ಬರ್ತಾ ಇರ್ತಾರೆ. ಆಗ ಹೇಳಿ ಡಾಕ್ಟರ್ ಅಂತ ಹೇಳ್ತಿದ್ದಂಗೆ, ಏನಮ್ಮ ಏನಮ್ಮ ಕೊಟ್ಟೆ ನೈಟ್ ನೀನು ಔಷಧಿ ನಿಮ್ಮ ಅತ್ತೆಗೆ ಅಂತ ಹೇಳ್ತಿದ್ದಂಗೆ, ಯಾಕ್ ಡಾಕ್ಟರ್ ಏನಾಯ್ತು? ಅಲ್ಲ ಅವರು ಮೆಡಿಸನ್ ಕೊಟ್ಟಿಲ್ಲ ಅಂದ್ರೂನು ನಾವ್ ಸಕಲಾಲ್ ಪ್ರಯತ್ನ ಮಾಡಿದ್ವಿ, ಆದ್ರೆ ಅವ್ರು ಏನೋ ಧೈರ್ಯವಾಗಿರೋ ಅಂತ ಔಷಧಿ ಹೇಳಿದ್ದಾರೆ ಅನ್ಸುತ್ತೆ, ಅದಕ್ಕೆ ಬೇಗ ರಿಕ್ವೈರಿ ಆಗಿದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಅದನ್ನ ನೋಡಿ ರಾಜ್ ಮತ್ತೆ ಸುಭಾಷ್ ಅವರು ಸಹ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಕಾವ್ಯರ್ಗೂ ಸಹ ಹಬ್ಬ ಹೇಗೋ ನಮ್ಮ ಅತ್ತೆಯವರು ಹುಷಾರಾದ್ರೆ ಸಾಕು ಅಂತ ಅನ್ಕೊಳ್ತಾ ಇದ್ದಂಗೆ, ವೆರಿ ವೆಲ್ ಡನ್, ನಿಮ್ಮಂತ ಸೊಸೆ ಪಕ್ಕದಲ್ಲಿದ್ರೆ ಯಾವ ಅತ್ತೆ ಆದ್ರೂ ರಿಕ್ವೈರಿ ಆಗ್ತಾರೆ. ನಾನೇನೋ ನಮ್ ನರ್ಸ್ನ ಕಳಿಸ್ಬೇಕು ನೋಡ್ಕೊಳ್ಳೋದಿಕ್ಕೆ ಅಂತ ಅನ್ಕೊಂಡೆ, ಅದ್ರ ಅವಶ್ಯಕತೆ ಇಲ್ಲ ಅಂತ ಗೊತ್ತಾಗ್ತಿದೆ. ನಿಮ್ಮಂತ ಸೊಸೆ ಅವ್ರು ಇದ್ರೆ ಸಾಕು ನಿಮ್ಮ ಅತ್ತೆಗೆ ಅಂತ ಹೇಳ್ತಾ ಇದ್ದ ಹಾಗೆ, thank you doctor, ನನಗೆಲ್ಲ ಯಾಕೆ thanks ಹೇಳ್ತೀರಾ, ನಿಮ್ ವೈಫಿಗೆ ಹೇಳಿ ಅಂತ ಹೇಳ್ತಾ ಇರ್ತಾರೆ ಡಾಕ್ಟರ್ ಅವರು. ಈ ಕಡೆ ನೋಡಿದ್ರೆ ಇನ್ನ ಅವ್ರ ಮೂರ್ ಜನನು ತುಂಬಾ ಖುಷಿಯಾಗಿರ್ತಾರೆ. ಆಗ ಇನ್ನ ನಿಮ್ಮ ಸುಭಾಷ್ ಅವ್ರೆ, ನಿಮ್ ಮಿಸ್ಸಸ್ನ ಇನ್ನೇನು ಡಿಸ್ಚಾರ್ಜ್ ಮಾಡ್ತೀವಿ, ಅವ್ರ ಫ್ಯಾಮಿಲಿ ಅವ್ರ ಜೊತೆ ಬೆರೆತ್ರೆ ಇನ್ನೂ ಬೇಗ ರಿಕವರಿ ಆಗ್ತಾರೆ ಅಂತ ಡಿಸ್ಚಾರ್ಜ್ ಪ್ರೋಸೆಸ್ ನ ಮುಂದುವರಿಸ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ KTVS365 channel ನ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ ಈ ಕಡೆ ನೋಡಿದ್ರೆ ಅಪ್ಪು ತುಂಬಾ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಆಗ ಕನಕ ಮತ್ತೆ ಕೃಷ್ಣಮೂರ್ತಿ ಅವರು ಆ ಕಡೆಯಿಂದ ಬಂದ, ಏನ್ ಯೋಚನೆ ಮಾಡ್ತಾ ಇದೀಯಾ ಅಪ್ಪು, ನಿನಗೇನೇ ಆಗಿದೆ ಅಂತ ಕನಕ ಅವ್ರು ಹೇಳ್ತಿದ್ದಾಗೆ ನೋಡಿದ್ರೆ ಅಪ್ಪುಗೆ ಯಾವ್ದೋ ಧ್ಯಾನದಲ್ಲಿ ಇರೋ ತರ ಯೋಚನೆ ಮಾಡ್ತಾ ಇರ್ತಾಳೆ. ಏನೇ ಆಯ್ತು ನಿನ್ಗೆ, ಮನೆ ಎಲ್ಲ ಊರ್ ಬಾಗ್ಲು ತಕ್ಕೊಂಡ್ ಕೂತಿದ್ಯಾ, ಕೂತ್ಬಿಟ್ಟು ಏನ್ ಯೋಚನೆ ಮಾಡ್ತಾ ಇದ್ಯಾ, ಯಾರಾದ್ರೂ ಕಳ್ಳ ಗಿಳ ನುಗ್ಗುದ್ರೆ? ಅಯ್ಯೋ ಅಮ್ಮ ಬಂದ, ನಿನ್ನಂತೂ ಬದ್ಲಾಗೋದೇ ಇಲ್ಲ ಅಲ್ಲ, ಏನೋ ಹೋಗಿದ್ಯಾ ದೇವಸ್ಥಾನಕ್ಕೆ, ತಾಳ್ಮೆಯಿಂದ ಬರ್ತೀಯಾ ಅಂತ ಅನ್ಕೊಂಡ್ರೆ ಬಂದ ತಕ್ಷಣ ಜೋರಾಗಿ ಕಿಚ್ಕೊಂಡ್ ಬರ್ತೀಯಾ, ಏನ್ ಮಾಡೋದಪ್ಪ, ನಿಮ್ಮ ಅಮ್ಮನ್ ಹುಟ್ಟುಗುಣ ಅದು, ಏನು ಮಾಡಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾರೆ ಕೃಷ್ಣಮೂರ್ತಿ ಅವ್ರು ಸಹ. ಆಗ ಏನಾಯ್ತೆ ಅಷ್ಟೊಂದ್ ಯೋಚನೆ ಮಾಡ್ತಾ ಇದ್ಯಾ? ಅದು ಏನು ಇಲ್ಲ ಬಿಡಮ್ಮ. ಏ ಏನೋ ಮುಚ್ಚಿಡ್ತಾ ಇದ್ಯಾ, ಕರೆಕ್ಟಾಗಿ ಹೇಳು ಅಂತ ಹೇಳ್ತಿದ್ದಂಗೆ, ಅದು ಅಮ್ಮ ಅಕ್ಕನ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀನಿ. ಕಾವ್ಯನ್ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ಯಾ? ಅದು ಹಿಂಗೆಲ್ಲ ಆ ಮಾಯಾ ಅನ್ನೋರೆಲ್ಲ ಬಂದು ಈ ರೀತಿ ಗಂಡಂತರ ಎಲ್ಲ ನಡೆದಿ ಈಗ ಬಾಬಾಗೂ ಅವಳಿಗೂ ಮದ್ವೆ ಆಗ್ತಾ ಇತ್ತು. ಆ ಮಾಯಾ ಅಂತ ಹೆಸ್ರಿಕೋ ಬಂದಿರೋ ಚಿತ್ರ ಅವಳು ಈ ರೀತಿ ಇಲ್ದೇ ಇರೋ ನಾಟಕ ಎಲ್ಲ ಆಡ್ತಾ ಇದ್ಲಮ್ಮ. ಅದಕ್ಕೆ ಅಕ್ಕನೂ ಸಹ ಸರಿ ಮದ್ವೆ ಮಾಡೋಕೆಲ್ಲ ಒಪ್ಕೊಂಡು ತಯಾರಿ ಎಲ್ಲ ಮಾಡಿಸಿ ಸೈನ್ ಎಲ್ಲ ಮಾಡಿದ್ಲು. ಹೇಗೋ ಆ ಮದ್ವೆ ನಿಲ್ಸಿ ಒಳ್ಳೆ ಕೆಲ್ಸಾನು ಸಹ ಮಾಡಿದಾಳೆ. ಈಗ ನೋಡಿದ್ರೆ ಅವ್ರ ಅತ್ತೆಗೆ ಹಾರ್ಟ್ ಅಟ್ಯಾಕ್ ಆಗಿದೆ ಅನ್ನೋ ಎಲ್ಲ ವಿಚಾರನ ಅಪ್ಪು ಎಲ್ಲ ತಿಳಿಸ್ತಾ ಇರ್ತಾಳೆ. ಅದನ್ನ ನೋಡಿ ನನ್ ಮಗಳಿಗೆ ಏನಂತ ಬರ್ದಿದಾನೋ ಭಗವಂತ ಹಣೆ ಬರ, ಎಲ್ಲ ಕಷ್ಟನೂ ಅವಳಿಗೆ ಬರ್ತಾ ಇದೆ, ಏನ್ ಮಾಡೋದು? ಈ ಕಡೆ ಗಂಡನ್ನ ಬಿಟ್ಕೊಡಕ್ಕೂ ರೆಡಿ ಇರ್ತಾಳೆ, ಅವ್ರ ಅತ್ತೆ ಮಾವನ್ನ ನೋಡ್ಕೊಳಕ್ಕೂ ರೆಡಿ ಇರ್ತಾಳೆ, ಅವಳಿಗೆ ಏನಾದ್ರೂ ತಲೆಗಿಲ್ಲ ಕೆಟ್ಟಿದ್ಯೇನ್ರಿ ಅಂತ ಕನಕ ಹೇಳ್ತಿದಂಗೆ, ಏನ್ ಮಾಡೋದೆ, ಹೀಗ್ ಹೇಗಿದಾರಂತೆ ನೋಡ್ಬೇಕಮ್ಮ, ಹಾಸ್ಪಿಟಲ್ ಇಲ್ಲಿದಾರಂತೆ ಅಂತ ಹೇಳ್ತಿದಂಗೆ, ಈಗ ನೋಡು ಅವ್ರ ಅತ್ತೆಗೂ ಹಾರ್ಟ್ ಅಟ್ಯಾಕ್ ಆಗಿರೋದ್ಕೂ ಕಾರಣ ಇವಳೆ, ಎಲ್ಲದಕ್ಕೂ ಕಾರಣ ಇವಳೆ ಅನ್ನೋದನ್ನೇ ಪಟ್ಟ ಕಟ್ತಾರೆ, ಇನ್ನ ಏನೇನ್ ಕಾಯ್ದಿದ್ಯೋ ಏನೋ ಅಂತ ಅವರು ಸಹ ಅಲ್ಲಿ ಯೋಚನೆ ಮಾಡ್ತಾ ಕೂತಿರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಅಪರ್ಣ ಅವ್ರನ್ನ ಡಿಸ್ಚಾರ್ಜ್ ಮಾಡಿ ಮನೆ ಕರ್ಕೊಂಡ್ ಬರ್ತಾರೆ. ಅಮ್ಮ ನಿಧಾನ ಕುತ್ಕೋ ಅಮ್ಮ ಅಂತ ಹೇಳಿ ರಾಜ್ ಸಹ ನಿಧಾನ ಕೂರಿಸ್ತಾ ಇದ್ದಂಗೆ, ಹೇಗೋ ದೇವ್ರ ದಯದಿಂದ ನಮ್ ಸೊಸೆ ರಿಕವರಿ ಆದ್ಲಪ್ಪ ಅಂತ ಸ್ವರಾಜ್ ಅವ್ರ ಅಜ್ಜಿ ತಾತನು ಸಹ ತುಂಬಾ ಖುಷಿ ಪಡ್ತಾ ಇರ್ತಾರೆ. ಇನ್ನ ರಾಜ್ ಅವ್ರ ಅಮ್ಮನ್ಗೆ ನಿಂಬೆಹಣ್ಣು ಜ್ಯೂಸ್ನ ಕುಡಿಸ್ತಾ ಇರ್ತಾನೆ. ಅಮ್ಮ ನೀನ್ ಇನ್ನೇನು ಯೋಚನೆ ಮಾಡ್ಬೇಡ, ಆರಾಮಾಗಿರು, ಏನಾಗಿದ್ಯೋ ಎಲ್ಲ ಬಿಟ್ಟಾಕ್ಬಿಟ್ಟು ಈಗ ನನ್ನ ನೋಡ್ಕೊಳ್ಳೋ ರೆಸ್ಪಾನ್ಸಿಬಿಲಿಟಿ ಎಲ್ಲ ನಂದು, ಊಟ ತಿಂಡಿ ಮಾತ್ರೆ ಎಲ್ಲಾನು ನಾನೇ ನೋಡ್ಕೋತೀನಿ ಅಂತ ಅಪರ್ಣ ಅವ್ರನ್ನ ನೋಡಿ ಹೇಳ್ತಿದ್ದ ಹಾಗೆ ಅಪರ್ಣ ಅವರು ಸರಿ ಅಂತ ತಲೆನ ತೂಗ್ತಾ ಇರ್ತಾರೆ. ಇನ್ ಈ ಕಡೆ ನೋಡಿದ್ರೆ ಹೇಗೋ ನಮ್ಮ ಅಕ್ಕ ಹುಷಾರಾದ್ರೆ ಸಾಕು ಅಂತ ಧನಲಕ್ಷ್ಮಿ ಅವರು ಸಹ ಆಸೆ ಪಡ್ತಿದ್ದಂಗೆ, ಅದು ಈಗ ಈ ಮನೇಲಿ ನಡೆದಿರೋ ಜಗಳಗಳೆಲ್ಲ ಸಾಕು, ಎಲ್ಲ ಬಿಟ್ಟಾಕ್ಬಿಡಿ ಆಯ್ತಾ, ಯಾವ್ದೇ ರಾಧಾಂತಾನು ಇಟ್ಕೊಳಕ್ ಹೋಗ್ಬೇಡಿ ಅಂತ ರಾಜ್ ತಿಳಿಸ್ತಾ ಇದ್ದಂಗೆ ಇನ್ ಈ ಕಡೆ ನೋಡಿದ್ರೆ ನಾಗವೇಣಿ, ಅದೇಗೆ ರಾಜ್ ಹಾಗೆ ಬಿಟ್ಬಿಟ್ರೆ ಏನ್ ಸರಿ ಹೋಗುತ್ತೆ, ಅದು ಏನೋ ಇವಾಗ ನಮ್ಮ ಅತ್ತಿಗೆಗೆ ಇಷ್ಟೆಲ್ಲ ಅನಾಹುತ ಆಗಿ ಬಂದಿದ್ದಾರೆ, ಇವಾಗ ನೋಡಿದ್ರೆ ನಮ್ಮ ಮನೇಲಿ ಆ ಮಗು ಬೇರೆ ಇದೆ, ಆ ಮಗು ಯಾರ್ದು ಏನು, ಆ ಅವ್ರಮ್ಮ ಎಲ್ಲಿದ್ದಾಳೋ ಏನೋ ಅಂತ ನಾಗವೇಣಿ ಮತ್ತೆ ಸುಮ್ನೆ ಇರೋ ವಿಚಾರನ ಮತ್ತೆ ಕೆತ್ಕಿ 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 ಮಾತಾಡ್ತಾ ಇರ್ತಾಳೆ. ಅದನ್ನ ಮಾತಾಡೋದ್ನ ಕೇಳಿಸ್ಕೊಳಕ್ ಆಗ್ದಿರಾ ಅಪರ್ಣವರು ಸಹ ಸಂಕಷ್ಟದಲ್ಲಿ ಇರ್ತಾರೆ. ಅದೇ ಗಣ್ಣ, ನೀನ್ ಮಾಡಿರೋ ತಪ್ಪಿಗೆ ನಮ್ಮ ಅತ್ಗೆ ಈ ರೀತಿ ಶಿಕ್ಷೆ ಆಗಿ ಹೀಗ್ ಬಂದಿದ್ದಾರೆ ಪ್ರಶಾಂತವಾಗಿ, ನೋಡಿದ್ರೆ ನೀನೇನ್ ಈ ರೀತಿ ಮಾತಾಡ್ತಾ ಇದ್ಯಾ ಅಂತ ಹೇಳ್ತಿದ್ದ ಹಂಗೆ, ನಿನಗೇನು ಸ್ವಲ್ಪನೂ ಬುದ್ಧಿ ಇಲ್ವಾ ನಾಗವೇಣಿ? ಯಾಕಣ್ಣ ನಾನೇನ್ ಮಾಡ್ದೆ? ಮತ್ತೆ ಇನ್ನು ನಮ್ಮ ಅತ್ಗೆ ಹುಷಾರಾಗ್ಬೇಕು ಏನು ಇಲ್ವಾ ನಿನಗೆ? ನನಗೆ ಎಂತಕ್ಕಿಲ್ಲ, ಆದ್ರೂ ಇರೋದು ನ್ಯಾಯ ಮಾತಾಡ್ಬೇಕಲ್ವಾ, ಅದಕ್ಕೆ ಮಾತಾಡ್ತಾ ಇದ್ದೀನಿ ಅಂತ ನಾಗವೇಣಿ ಹೇಳ್ತಿದಂಗೆ ಇನ್ನು ಅಪರ್ಣವ್ರನ್ನ ನೋಡಿ, ಸಾಕು ನಿಲ್ಸು ನಾಗವೇಣಿ, ಫಸ್ಟು ನನ್ ಸೊಸೆ ಹುಷಾರಾಗ್ಲಿ ಆಮೇಲೆ ಮಾತಾಡಿವಂತೆ ಅಂತ ಹೇಳ್ತಿದ್ದಾರೆ. ಆಗ ರಾಜ್ ಕೋಪ ಬಂದಿ, ಕಲ್ಯಾಣ್ ಎಲ್ಲಾದ್ರೂ ಕಾಶಿ ಯಾತ್ರೆಗೋ ವಾರಣಾಸಿಗೋ ಏನಾದ್ರೂ ಒಂದು ಫ್ಲೈಟ್ ಬುಕ್ ಮಾಡು. ಯಾಕಣ್ಣ? ಹಾ, ಇಲ್ಲಿ ಮಾತಾಡ್ತಾ ಇರೋರ್ನ ಕಳಿಸ್ಬಿಡೋಣ, ಅಲ್ಲಾದ್ರೂ ಶಿವರಾಮ ಅನ್ಕೊಂಡಿರ್ಲಿ. ಹಾ, ಅದ್ಯಾಕಣ್ಣ ಬೇಡ, ಸುಮ್ನೆ ದುಡ್ಡು ವೆಚ್ಚ, ಹೇಗಿದ್ರು ನಮ್ದು ಫಾರ್ಮ್ ಹೌಸ್ ಇದೆಯಲ್ಲ ಅಲ್ಲಿ ಬಿಟ್ಬಿಡೋಣ ಬಿಡು ಅಂತ ಕಲ್ಯಾಣ್ ಸಹ ಹೇಳ್ತಾ ಇರ್ತಾನೆ. ಆಗ ನೋಡಿದ್ರೆ ನಾಗವೇಣಿ ಹಾಗೆ ನೋಡ್ತಾ ಇರ್ತಾಳೆ. ಆಗ ಅಲ್ಲಿ ಹೇಗಿದ್ರು ವಾಚ್ಮೆನ್ ಸಹ ಇಲ್ಲ ಅಣ್ಣ, ಅವರೇ ನೋಡ್ಕೊಳ್ತಾರೆ. ಬೇಡ ಕಲ್ಯಾಣ್, ಹೇಗಿದ್ರು ಅವ್ರ ಮಗ ರಾಹುಲ್ ಇದಾನಲ್ಲ, ಅವ್ರ ಅಮ್ಮನ್ಗೋಸ್ಕರ ಕಾವಲ್ ಕಾಯ್ತಾ ಗೇಟಲ್ಲಿ ನಿಂತಿರ್ತಾನೆ, ನೀವೆಲ್ಲ ಯಾಕೆ ಯೋಚನೆ ಮಾಡ್ತೀರಾ ಅಂತ ಹೇಳ್ತಿದ್ದ ಹಂಗೆ ಇನ್ನ ರಾಜ್ ಮತ್ತೆ ಅವರು ಸಹ ಬೇಡ, ನೀನ್ ಈ ಮನೆಯಲ್ಲಿ ಇರೋದ್ ಬೇಡ, ನಮ್ಮ ಅತ್ಗೆ ಹುಷಾರಾಗ್ಬೇಕು, ಆಮೇಲೆ ಬಾ ಹೋಗು ಅಂತ ಹೇಳ್ತಾ ಇರ್ತಾರೆ. ಆಗ ನಾನಂತೂ ಎಲ್ಲೂ ಹೋಗಲ್ಲ, ನಾನ್ ಇದೇ ಮನೇಲೇ ಇರ್ತೀನಿ ಅಂತ ನಾಗವೇಣಿ ಅವ್ರು ಸಹ ಪಟ್ಟಿಡ್ದು ನಿಂತಿರ್ತಾರೆ. ಈಗ ನಾಗವೇಣಿನ ಆ ಮನೆಯಿಂದ ಕಳಿಸ್ಬೇಕು ಅಂತ ಅನ್ಕೊಳ್ತಿದ್ದಾರೆ. ಅವ್ರು ಅನ್ಕೊಂಡಂಗೆ ಅಪರ್ಣ ಅವ್ರಿಗೆ ಹುಷಾರಾಗೋವರ್ಗು ಹೊರ್ಗಡೆನೆ ಕಳಿಸ್ತಾರ? ಇನ್ ಈ ಕಡೆ ನೋಡಿದ್ರೆ ಕಾವ್ಯ ಹೇಳಿರೋ ಮಾತಿಗೆ ಅವ್ರ ಅತ್ತೆಗೆ ಅರ್ಥ ಆಗಿ ಈಗ ಮನೆ ಮಂದಿಯವರೆಲ್ಲರ ಮುಂದೆ ಚೆನ್ನಾಗಿರ್ತಾರ? ಅವ್ರಿಗೆ ಹಾರ್ಟ್ ಅಟ್ಯಾಕ್ ಇರೋ ಅಪರ್ಣ ಅವರು ತುಂಬಾ ಬೇಗ ಹುಷಾರಾಗ್ತಾರ? ಇನ್ ಈ ಕಡೆ ನೋಡಿದ್ರೆ ನಾಗವೇಣಿ ಮತ್ತೆ ಅಪರ್ಣ ಅವ್ರಿಗೆ ಏನಾದ್ರೂ ಅನಾಹುತನ ತರ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅವ್ರು ಅನ್ಕೊಂಡಂಗೆ ಅನಾಹುತನ ತರ್ತಾರ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ.